ಸರ್ಕಾರದ ವಿರುದ್ಧವಾಗಿ ಸಂಘರ್ಷಕ್ಕೂ ರೆಡಿ ಇದ್ದಾರೆ. ಅವರ ಎಮ್ ಎಲ್ ಎಗಳೇ congress ನ ವಿರುದ್ಧವಾಗಿ ದೆಹಲಿಯಿಂದ ಎ I C C ಅಧ್ಯಕ್ಷರು ಬೆಂಗಳೂರಿಗೆ ಓಡಿ ಓಡಿ ಬಂದರು. ಈ ರೀತಿ ಹೇಳಿದರೆ ನಮ್ಮ ವೋಟ್ ಬ್ಯಾಂಕ್ ಎಲ್ಲ ಹೋಗ್ಬಿಡ್ತದೆ. ಅಪರಾಹಾರ ಮಂತ್ರಿಗಳಿಗೆ ಅವ್ರಿಗೆ ಆಹಾರ ಸರಿ ಸಾಕಾಗ್ತಾ ಇಲ್ಲ. ಅದೊಂದೇನೋ ಸಪ್ರೇಟ್ ಸರ್ಕಾರ ಇದ್ದಂಗೆ ತೋರಿಸ್ತಾವ್ರಪ್ಪ. ಏನು ಈ ದೇಶ ಎಲ್ಲ ಅವ್ರದೇ ಇತ್ತು, ನಾವು ಬಂದು ಸೇರ್ಕೊಂಡಂಗೆ ಆಗೋದು. ವಕ್ಫ್ ಬೋರ್ಡನ್ನು ತಕ್ಷಣ ರದ್ದು ಮಾಡಿಸ್ಬೇಕು. ಅರೆ ತಡೆ ಮಾಡಿದ ಮೇಲೂ ಚಿಂತಾಮಣಿಯಲ್ಲಿ ಯಾಕೆ ಲಾಠಿ ಚಾರ್ಜ್ ಆಯ್ತು ನೆನ್ನೆ? ಮುಖ್ಯಮಂತ್ರಿಗಳ ಭಾಗ ಹಾಗಿದ್ರೆ ಮುಖ್ಯಮಂತ್ರಿಗಳ ಆದೇಶಕ್ಕೆ ಬೆಲೆ ಇಲ್ಲ. ಒಂದು ಕಡೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆ ವಕ್ಫ್ ಬೋರ್ಡ್, ಎರಡು ಇದ್ದು ಬಿಟ್ರೆ ಎರಡೂ ಸೇರಿ ಈ ಸರ್ಕಾರ ಯಾಕೆ ಬೇಕು, ಅವರೇ ಮಾಡಲಿ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಉಪಚುನಾವಣೆ ಮೂರಕ್ಕೆ ಮೂರು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಾರೆ, ಅಷ್ಟು ವಿಶ್ವಾಸ ನಮಗಿದೆ. ಚೆನ್ನಾಗಿ ಕೆಲಸ ಮಾಡಿದ್ದೇವೆ. ಈ ಸರ್ಕಾರವನ್ನು ಜನ ತಿರಸ್ಕಾರ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಕುಪಿತರಾಗಿದ್ದಾರೆ. ಸರ್ಕಾರದ ವಿರುದ್ಧವಾಗಿ ಸಂಘರ್ಷಕ್ಕೂ ರೆಡಿ ಇದ್ದಾರೆ. ಆದರೆ ಏನು ಮಾಡ್ತೀರಿ, ಒಂದೂವರೆ ವರ್ಷ ಆಗಿದೆ, ಇನ್ನೂ ಇವರು ಸುಳ್ಳು ಹೇಳ್ಕೊಂಡೇ ಓಡಾಡ್ತಿದ್ದಾರೆ. ಅಭಿವೃದ್ಧಿ ಇಲ್ಲ, ಅಲ್ಲಿ ಖಜಾನೆ ಖಾಲಿಯಾಗಿದೆ. ಆ ಕಾರಣದಿಂದ ನೋಡೋಣ ನೋಡೋಣ ಅಂದ್ಕೊಂಡು ಹೊಸದಾಗಿ ಬಂದವರಲ್ಲ ಅಂದ್ಕೊಂಡು ಸುಮ್ಮನಿದ್ದಾರೆ ಅಷ್ಟೇ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅವ್ರಿಗೂ ಗೊತ್ತಾಗತ್ತೆ, ಈ ಮೂರು ಸೀಟುಗಳು ಗೆದ್ದರೆ ಇವರು ಬಂಡವಾಳವು ಹೊರಗಡೆ ಬರ್ತದೆ. ಐದು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೊಂದು ಬಿಟ್ಟು ಅವು ಇದುವರೆಗೂ ಜನರಿಗೆ ಸಿಗ್ತಾನೂ ಇಲ್ಲ. ಆದರೂ ಕೂಡ ಇನ್ನೂ ಅದೇ ಗುಂಗಿನಲ್ಲಿ ತಳ್ಳಿಕೊಂಡು ಹೋಗ್ತಿದ್ದಾರೆ. ಅವ್ರ ಎಮ್ ಎಲ್ ಎಗಳೇ congress ನ ವಿರುದ್ಧವಾಗಿ ಸಿಟ್ಟಿಗೆದ್ದಿದ್ದಾರೆ. ರಾಜು ಕಾಗೆಯವರು ಒಂದು ಮಾತು ಹೇಳಿದ್ದಾರೆ, ನಾನು ಜನರಿಗೆ ಆಶ್ವಾಸನೆಗಳನ್ನು ಕೊಟ್ಟು ಬಂದಿದ್ದೆ, ಒಂದು ಕೆಲಸನೂ ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಸರ್ಕಾರ ಒಂದು ರೂಪಾಯಿ ಕೊಡ್ತಾ ಇಲ್ಲ, ಅಭಿವೃದ್ಧಿಯೇ ಇಲ್ಲ ಅಂದಮೇಲೆ ನಾನು ಎಮ್ ಎಲ್ ಎ ಆಗಿ ನಾನು ಏನು ಮಾಡಲಿ, ಜನ ನನ್ನನ್ನು ಪ್ರಶ್ನೆ ಮಾಡ್ತಾವ್ರೆ, ಅಪಮಾನ ಆಗ್ತಾ ಇದೆ ನನಗೆ. ಬೆಳಗಾವಿ ಸೆಷನ್ ಹೊತ್ತಿಗೆ ನೀವೇನಾದರೂ ಮಾಡಲಿಲ್ಲ ಅಂದರೆ ನಾನು ಸದನದಲ್ಲೇ ಬಂದು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಅವರೇ ಹೇಳಿದ್ದಾರೆ. ಗ್ಯಾರಂಟಿಗಳು ನಿಲ್ಲಿಸ್ಬಿಡಿ, ಗ್ಯಾರಂಟಿಗಳು ಕೊಡೋದ್ರಿಂದ ಅಭಿವೃದ್ಧಿ ಶೂನ್ಯ ಆಗ್ತಾ ಇದ್ದೀವಿ ಅಂಥೇಳಿ ಎಮ್ ಎಲ್ ಎಗಳು ಮಾತಾಡ್ತಾವ್ರೆ. ಚುನಾವಣೆ ಜಾರ್ಖಂಡು ಮತ್ತು ಮಹಾರಾಷ್ಟ್ರದಲ್ಲಿ ಇರೋದ್ರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರೋ ಡಿ ಕೆ ಶಿವಕುಮಾರ್ ಅವರು, ಆ ಇದನ್ನು ಏನೋ ಶಕ್ತಿ ಯೋಜನೆ ಅವೆಲ್ಲ ವಾಪಸ್ ತೆಗಿತೀವಿ ಅಂತ ದೆಹಲಿಯಿಂದ ಎ ಐ ಸಿ ಸಿ ಅಧ್ಯಕ್ಷರು ಬೆಂಗಳೂರಿಗೆ ಓಡಿ ಓಡಿ ಬಂದರು, ಕೈ ಮುಗಿದು ಕೇಳ್ಕೊಂಡ್ರು, ಎರಡು ಕಡೆ ಚುನಾವಣೆ ನಡೀತಾ ಇದೆಪ್ಪ, ಇದನ್ನು ಇವಾಗ ಏನು ಹೇಳಬೇಡಿ, ಈ ರೀತಿ ಹೇಳಿದರೆ ನಮ್ಮ ವೋಟ್ ಬ್ಯಾಂಕೆಲ್ಲ ಹೋಗ್ಬಿಡ್ತದೆ, ನಮ್ಮನ್ನು ಸೋಲಿಸ್ಬಿಡ್ತಾರೆ ಎರಡೂ ರಾಜ್ಯಗಳಲ್ಲಿ, ಚುನಾವಣೆ ಆಗೋವರೆಗಾದರೂ ಸ್ವಲ್ಪ ತಡೆ ತಡ್ಕೊಳ್ಳಿ ಅಂತೇಳಿ ಹೋಗಿದ್ದಾರೆ. ಅಧ್ಯಕ್ಷರೇ ಆ ರೀತಿ ಹೇಳವ್ರೆ ಅಂದರೆ ಈ ಚುನಾವಣೆ ಮುಗಿದ ತಕ್ಷಣವೇ ಎಲ್ಲ ವಾಪಸ್ ತಗೊಳ್ತಾರೆ. ಆಗಲೇ ಶುರು ಮಾಡಿಬಿಟ್ಟಿದ್ದಾರೆ. ಪಾಪ ಆಹಾರ ಮಂತ್ರಿಗಳಿಗೆ ಅವ್ರಿಗೆ ಆಹಾರ ಸರಿ ಸಾಕಾಗ್ತಾ ಇಲ್ಲ, ಇನ್ನೇನು ಮಾಡ್ತಾರೆ ಅವರು? ಎಲ್ಲೂ ಏನೂ ಸಿಗ್ತಾ ಇಲ್ಲ. ಅದಕ್ಕೆ ಎ ಬಿ ಪಿ ಎಲ್ ಇದ್ದವ್ರನ್ನ ಎ ಪಿ ಎಲ್ ಕಳಿಸ್ತಾವ್ರೆ. ಬಿ ಪಿ ಎಲ್ಗೆ ಯಾರನ್ನ ತಂದಾಕ್ತಾರೆ? ಬಡವ್ರನ್ನೆಲ್ಲ ತೆಗೆದು ನೀವು ಎ ಪಿ ಎಲ್ ಮಾಡಿಬಿಟ್ಟು ನೀವು ಐ ಅಕ್ಕಿ ಕೊಡಬೇಕು ಅನ್ನೋ ಕಾರಣ ಇಟ್ಕೊಂಡು ಬಡವ್ರನ್ನೆಲ್ಲ ಶ್ರೀಮಂತರು ಮಾಡಿಬಿಡ್ತಾವ್ರಲ್ರಿ ಇವರು ಬರೀ ಮಾತಿನಲ್ಲಿ. ಅನ್ಯಾಯ ಅಲ್ವಾ ಇದು? ಏನೇನು ಮಾಡ್ತಾರೋ ಜನ ಕಾಯ್ತಾವ್ರೆ, ಇವ್ರಿಗೆ ತಕ್ಕ ಶಾಸ್ತಿ ಮಾಡ್ತಾರೆ. ನೋಡಿ, ವಕ್ಫ್ ಬೋರ್ಡ್ದು ಅದೊಂದೇನೋ ಸಪ್ರೇಟ್ ಸರ್ಕಾರ ಇದ್ದಂಗೆ ತೋರಿಸ್ತಾವ್ರಪ್ಪ ಅವರು congress ನವರು. ಎಲ್ಲ ರೈತರುಗಳ ಜಮೀನನ್ನು ಕಬಳಿಸ್ತಾ ಇದ್ದಾರೆ. ಮಠಮಾನ್ಯಗಳು ನಮ್ಮದೇ ಅಂತಾರೆ. ನಾನ್ನೂರು ಐನೂರು ವರ್ಷದ ಮಠಗಳು ಅದು ವಕ್ತದು ಅಂತಾರೆ. ಇವರು ಕೊಟ್ಟಾರ ಯಾರು? ಶಾಲೆಗಳು ನಮ್ಮವು ಅಂತಾರೆ, ವಿಧಾನಸೌಧ ನಮ್ಮದು ಅಂತಾರೆ. ಅಂದರೆ ಯಾವತ್ತು ಬಂದಿದ್ರಪ್ಪ ಇವರೆಲ್ಲ? ಎಲ್ಲಿದ್ರು ಇವರು? ನಮಗೆ ಅರ್ಥನೇ ಆಗ್ತಾ ಇಲ್ಲ. ಏನು ಈ ದೇಶ ಎಲ್ಲ ಅವ್ರದೇ ಇತ್ತೇನೋ, ನಾವು ಬಂದು ಸೇರ್ಕೊಂಡಂಗೆ ಆಗೋದೆ ಈಗ. ಹಿಂಗೆ ಹೋದರೆ ಜನ ಎಲ್ಲ ಕೈಗೆ ತಗೊಳ್ತಾರೆ ಅಂತ ಕಾಣುತ್ತೆ. ಇಂಥ ಇದು ದುಂಡಾವರ್ತಿಯನ್ನು ಮಾಡಬಾರ್ದು. ಸರ್ಕಾರ ಸರ್ಕಾರದ ಹತೋಟಿಯಲ್ಲಿಟ್ಟಿಲ್ಲ ಇವರು ಯಾರನ್ನು. ವಕ್ಫ್ ಬೋರ್ಡ್ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ವಕ್ಫ್ ಬೋರ್ಡನ್ನು ತಕ್ಷಣ ರದ್ದು ಮಾಡಿಸ್ಬೇಕು, ರದ್ದುಪಡಿಸ್ಬೇಕು, ಇದನ್ನು ಮುಂದುವರಿಸಬಾರ್ದು. ಮಾತೆತ್ತಿದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ಎಲ್ಲ ನಾನು ತಡೆ ಮಾಡಿಬಿಟ್ಟಿದ್ದೀನಿ, ಯಾವುದನ್ನು ವಕ್ಫ್ ಅಂತೇಳಿ ಇದು ಮಾಡಬಾರ್ದು ಅಂತ. ಅರೆ, ತಡೆ ಮಾಡಿದ ಮೇಲೂ ಚಿಂತಾಮಣಿಯಲ್ಲಿ ಯಾಕೆ ಲಾಠಿ ಚಾರ್ಜ್ ಆಯ್ತು ನಿನ್ನೆ? ಮುಖ್ಯಮಂತ್ರಿಗಳ ಭಾಗ ಹಾಗಿದ್ರೆ ಮುಖ್ಯಮಂತ್ರಿಗಳ ಆದೇಶಕ್ಕೆ ಬೆಲೆ ಇಲ್ಲ. ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೇನೆ ಕವಡೆ ಕಾಸಿನ ಗೌರವ ಕೊಡ್ತಾ ಇಲ್ಲ. ಈಗೇನು ಮಾಡ್ತಾರೆ? ಹಾಗಿದ್ರೆ ನಿಮ್ಮ ಆದೇಶವನ್ನು ಮೀರಿ ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ನವ್ರನ್ನ, ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಾ? ನಾಳೆ ಮಾಡ್ತೀರಾ ನೀವು? ನಿಮಗೆ ತಾಕತ್ತಿದೆಯಾ ನಿಮ್ಮ ಸರ್ಕಾರಕ್ಕೆ? ಈ ಪ್ರಶ್ನೆ ಬರ್ತದೆ. ಆದರೆ ನಾವು ಸುಮ್ಮನೆ ಇರೋದಿಲ್ಲ. ಈಗಾಗಲೇ ನಮ್ಮ ಅಧ್ಯಕ್ಷರು ಮೂರು ತಂಡಗಳಾಗಿ ಈಗಾಗಲೇ ನಮ್ಮನ್ನು ನೇಮಕ ಮಾಡಿದ್ದಾರೆ. ಮೂರೂ ತಂಡಗಳು ರಾಜ್ಯವ್ಯಾಪಿ ಹೋರಾಟ ಓಡಾಡ್ತೇವೆ. ಎಲ್ಲೆಲ್ಲಿ ಈ ರೀತಿಯ ಸಮಸ್ಯೆಗಳಿದೆ ಎಲ್ಲವನ್ನು ಕ್ರೋಢೀಕರಿಸಿ ಒಂಬತ್ತನೇ ತಾರೀಕು ಮುಂದಿನ ತಿಂಗಳು ಏನು ಬೆಳಗಾವಿಯಲ್ಲಿ ಸದನ ಪ್ರಾರಂಭ ಆಗ್ತದೆ, ಅಲ್ಲಿ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದೊಂಥರ ವಕ್ಫ್ ಬೋರ್ಡ್ ಅದು.
ಇದೊಂದು ವಕಫು, ಅದೊಂದು ವಕಫು, ಎರಡೂ ಸೇರಿ ಈ ಸರ್ಕಾರ ಯಾಕೆ ಬೇಕು? ಅವರೇ ಮಾಡಲಿ. ಒಂದು ಕಡೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆ ವಕಫ್ ಬೋರ್ಡು, ಎರಡು ಇದ್ದುಬಿಟ್ರೆ ಸಾಕು, ಬೇಕಾದಷ್ಟಾಯಿತು. ಈ congress ಸರ್ಕಾರ ಯಾಕೆ ಬೇಕು? ಎಲ್ಲಿದ್ದದ್ದು ನೆಮ್ಮದಿ? ನೆಮ್ಮದಿ ಎಲ್ಲಿ ಎಲ್ಲಿದೆ? ಯಾರಿಗೆ ಯಾರಿಗಿದೆ ಈಗ ನೆಮ್ಮದಿ?
ಎರಡು ಸಾವಿರ ಕೊಡ್ತಾ ಇದ್ದೀವಿ
ನೆಮ್ಮದಿ ನೆಮ್ಮದಿ ಇರೋದು ಜಮೀರ್ ಅಹಮದ್ಗೆ ಮಾತ್ರನೇ. ಜಮೀರ್ಗೆ ಮಾತ್ರನೇ ನೆಮ್ಮದಿ ಇರೋದು, ಇನ್ಯಾರಿಗೂ ನೆಮ್ಮದಿ ಇಲ್ಲ. ನಾನು ಇಷ್ಟೊತ್ತು ಹೇಳಿದೆ, ನಮ್ಮಲ್ಲಿ ಮಂಗನಿಗೆ ಎಂಡ ಕುಡಿಸ್ಬಿಟ್ರೆ ಮರ ಹತ್ತುವಾಗ ಹೆಂಗೆ ಮಾಡ್ತದೆ ಅಂತ ಗೊತ್ತದಲ್ಲ. congress ಸರ್ಕಾರದಲ್ಲಿ ಹಂಗೆ ಮ ಎಂಡ ಕುಡ್ದವ್ರು ಭಾಳ ಜನ ಇದ್ದಾರೆ, ಅವ್ರು ಮಂಗನ ಆಟ ಆಡ್ತಿದ್ದಾರೆ. ಇವೆಲ್ಲ ನಡೆಯುವಂಥದ್ದ? congress ಅವ್ರಿಗೆ ನೀತಿ ನೀತಿ ನಿಯತ್ತು ಇದೆಯಾ? ಒಂದು ಒಂದು ಸಮುದಾಯದ ಇದನ್ನು ದೇಶದ ಪ್ರಧಾನಮಂತ್ರಿ ಆಗಿದ್ದವರು ದೇವೇಗೌಡರು, ಅಂಥವ್ರ ಫ್ಯಾಮಿಲಿ ಮೇಲೆ ಈ ರೀತಿ ಆಪಾದನೆಗಳು ಮಾಡೋದಾಗಲಿ, ನಿಮ್ಮನ್ನು ಕೊಂಡ್ಕೊಳ್ತೀವಿ ಅನ್ನೋದಾದರೆ ಆ ಸಮುದಾಯ ಯಾಕೆ ಸ ಇನ್ನೂ ತಟಸ್ಥವಾಗಿ ಕುಳಿತಿದೆ? ಇರಲಿ ಬಿಡಿ, ಸಮುದಾಯ ಒಟ್ಟಿಗೆ ಹೋರಾಟ ಮಾಡೋಕ್ಕಾಗೋದಿಲ್ಲ. Congress ನಲ್ಲಿದ್ದಾರಲ್ಲ ನಾಯಕರು, ಅವ್ರು ಯಾಕೆ ಸ ತಟಸ್ಥವಾಗಿ ಕೊಟ್ಟಿದ್ದಾರೆ ವೋಟ್ ಬ್ಯಾಂಕ್ಗಾಗ?
ಸರ್ ಈಗ ಹೇಳ್ತಿದಾರಲ್ಲ ಸರ್, ಅವಾಗ ಹೇಳಿಲ್ಲ, ಈಗ ಹೇಳ್ತಿದ್ದಾರೆ.
ಹಾಂ ಹಾಂ ಅದೇ ಸಮಯ ಮೀರೋಯ್ತಲ್ಲ, ಆವಾಗ ಹೇಳಿದ್ದಿದ್ರೆ ಏನಾಗ್ತಿತ್ತು ನಿಮಗೆ? ಇವಾಗ ಯಾಕೆ ಹೇಳ್ತಿದ್ದೀರಿ? ನಾನು ಹೇಳ್ತೇನೆ, ಜಮೀರ್ ಅಬ್ಬ ಅಹಮದ್ ಅವ್ರನ್ನ ಎಷ್ಟು ದಿನ ನಿಮ್ಮ ಸರ್ಕಾರ ಇರುತ್ತೋ ಅಷ್ಟು ದಿನ ಅವ್ರನ್ನ ಇಟ್ಕೊಳ್ಳಿ, ಒಳ್ಳೇದಾಗತ್ತೆ.
ಯಾವ ಥರ ಬೆಳೆಸಿ
ರೆಡಿಯಾಗಿರಿ, ಚುನಾವಣೆಗೆ ಹೋಗ್ಬೇಕಾಗತ್ತೆ. ನಮಗೆ ಕಾರ್ಯಕರ್ತರೇ ನಮ್ಮ ಪಕ್ಷದ ಶಕ್ತಿ.
ಸ್ಥಳೀಯ ಸಂಸ್ಥೆ.
ಆದ್ದರಿಂದಾಗಿ ಚುನಾವಣೆ ಎನಿ ಯಾವುದೇ ಸಂದರ್ಭದಲ್ಲಿ ಬಂದರೂ ಬರ್ಬೋದು. ಮುಂದಿನ ಸಾರಿ ಇನ್ನಷ್ಟು ವಿಗರಸ್ಸಾಗಿ ನಾವು ಕೆಲಸ ಮಾಡಬೇಕಾಗ್ತದೆ, ಸರ್ಕಾರ ತರಬೇಕಾಗ್ತದೆ, ಇಂಥ ಒಂದು ಅನಿಷ್ಟ ಸರ್ಕಾರವನ್ನು ಓಡಿಸ್ಬೇಕಾಗ್ತದೆ. ಆದ್ದರಿಂದ ಸತಕ್ ಸಶಕ್ತರಾಗಿ ಪಕ್ಷದ ಸಂಘಟನೆ ಮಾಡಿ ಅಂತ ಹೇಳಿ. ಆ ರೀತಿ ಸಮಸ್ಯೆಗಳೇನೂ ನಮ್ಮಲ್ಲಿಲ್ಲ.
KOLAR ಜಿಲ್ಲೆಯಲ್ಲಿ ನರೇಂದ್ರ ಮೋದಿ ಬಂದ ಮೇಲೆ ದೇಶದಲ್ಲೇ bjp ಬೆಳೀತು, ಅದು KOLAR ಜಿಲ್ಲೆಯಲ್ಲಿ ಕೆಳಗೋಗ್ಬಿಡ್ತು.
ಇಲ್ಲ, ಎಲ್ಲೂ ಕೆಳಗೆ
ಅಲ್ಲ, ಅವರೇ ಬಂದು ಪ್ರಚಾರ ಮಾಡಿದ್ರು ಇಲ್ಲಿ ಆಗಲಿಲ್ಲ.
ಎಲ್ಲೂ ಕೆಳಗಡೆ ಹೋಗಿಲ್ಲ.
ಅದಕ್ಕೆ ಕೊರತೆ ಏನಾಗಿದೆ?
ಏನಾಗಿದೆ, ಎನ್ ಡಿ ಎ ನಮ್ಮ
ಅಲ್ಲ, ಅದು ದೇಶದಲ್ಲೆಲ್ಲ ಬರ್ತಾ ಇದೆ, ಅದು KOLAR ಜಿಲ್ಲೆಯಲ್ಲಿ ಅದು
ಹೌದು, ಅದನ್ನೇ ಹೇಳೋದು. ಈಗ ಕೋಲಾರದಲ್ಲಿ ನಾವು ನಮ್ಮ ಸೀಟನ್ನು ನಾವು ದಳಕ್ಕೆ ಬಿಟ್ಕೊಟ್ರಿ.
ಅಲ್ಲ, ಎಂ ಪಿ ಬಿಟ್ಟರು, ಎಮ್ ಎಲ್ ಎದು ಎಮ್ ಎಲ್ ಎ
ಹಾಂ, ಎಮ್ ಎಲ್ ಎಗಳು ನೋಡಿ, ಮೊದಲೇ ಹೇಳಿದೆ ನಾನು, ನಮ್ಮ ಮೇಲೆ ಇಲ್ದಿದ್ದ ಸುಳ್ಳು
ಅಸೆಂಬ್ಲಿ ಎಲೆಕ್ಷನ್ ವಿಧಾನಸಭೆ.
ಅಲ್ಲ, ಮೂರು ಸೀಟ್ ಗೆದ್ದಿದ್ರು, ಮೂರು ಕಡೆ ಎರಡನೇ ಪ್ಲೇಸಲ್ಲಿದ್ದರು.
ಸುಳ್ಳು ಸುಳ್ಳು ಆಪಾದನೆಗಳನ್ನು ಮಾಡಿಬಿಟ್ರು ಜನರಿಗೆ.
ಅಲ್ಲ, ವಾಜಪೇಯಿ ಪೀರಿಯಡಲ್ಲಿ ವಾಜಪೇಯಿ ಹೆಸರು ಹೇಳ್ಕೊಂಡು ಅಷ್ಟಿತ್ತು.
ಅದೇ ಅದಕ್ಕೆ ಈಗ ಹೊಸದಾಗಿ ಬಂದಿರೋ ನಲವತ್ತು ಪರ್ಸೆಂಟ್ ಇದು ಅದು ನ್ಯಾಯ.
ಸುಳ್ಳು ಆಪಾದನೆಗಳನ್ನು ಮಾಡಿದರು. ಜನರಿಗೆ ಒಂದು ರೀತಿ ಏನಪ್ಪ ಬಿ ಜೆ ಪಿ ಸರ್ಕಾರ ಇಂಥದ್ದ ಅನ್ನೋ ಭಾವನೆ ಬಂದ್ಬಿಡ್ತು. ಚುನಾವಣಾ ಸಂದರ್ಭ, ನಾವೇ ಅಧಿಕಾರದಲ್ಲಿದ್ವಿ, ನಾವು ಎಷ್ಟು ಹೇಳಿದ್ರು ಜನ ನಂಬೋಂಗಿರಲಿಲ್ಲ. ಅದು
ಈ ಯತ್ನಾಳ್ ಹೇಳ್ತಾರೆ ಯತ್ನಾಳ್ ಹೇಳ್ತಾರಲ್ಲ ಬಿ ಜೆ ಪಿಯಲ್ಲಿ ಒಳಗಡೆ.
ಅವ್ರನ್ನ ನಂಬಬೇಕಾಯ್ತು. ಒಂದು ನಿಮಿಷ. ಆದರೆ ಒಂದು ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ನಮ್ಮ ಮೇಲೆ ಆಪಾದನೆ ಮಾಡಿದ್ರಲ್ಲ, ಈಗ ಲೋಕಾಯುಕ್ತ ಏನು ಹೇಳ್ತು?
ಅದು ಲೋಕಾಯುಕ್ತ ಆಗಿದೆ.
ಎಲ್ಲ ಸುಳ್ಳು ಅಂತು. ಆಯಿತು, ಸುಳ್ಳು ಹೇಳಿ ಸರ್ಕಾರ ಬಂದಿತ್ತಲ್ಲ, ಇವಾಗ ನೀವು ಸುಳ್ಳು ಹೇಳಿದ್ರಿ ಅಂತ ಅರ್ಥ ಆದಮೇಲೆ ಈಗ ರಾಜೀನಾಮೆ ಕೊಡಬೇಕಲ್ಲ ನೀವು. ಸುಳ್ಳಿನ ಸರ್ಕಾರ ತಾನೇ, ಬೇಡಪ್ಪ ನಾವು ಸುಳ್ಳು ಹೇಳಿ ಸರ್ಕಾರ ಬೇಡ ನಮಗೆ, ಜನರ ಮುಂದೆ ಹೋಗೋಣ, ಒಳ್ಳೆ ಸರ್ಕಾರನೇ ಮಾಡೋಣ, ಸತ್ ಸತ್ಯ ಹೇಳೋಣ ಅಂತ ಏನು ಸಿದ್ದರಾಮಯ್ಯ ಒಪ್ಕೋತಾರೇನಾ? ಅದೇನೋ ಹೇಳ್ತಾರಲ್ಲ, ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ. ಇವರು ಸಾವಿರ ಸುಳ್ಳು ಹೇಳಿ ಒಂದು ಸರ್ಕಾರ ಮಾಡಿವ್ರು ಅಷ್ಟೇ.
ಸರ್, ವರ್ಕ್ಗಳಲ್ಲಿ ಮುಸ್ಲಿಮ್ಸ್ಗೆ ರಿಸರ್ವೇಷನ್
ಸರ್, ವಿರೋ ವಿರೋಧ ಪಕ್ಷದ ನಾಯಕನಾಗಿ ಪಕ್ಷವನ್ನು ಯಾವ ರೀತಿ ಬೆಳೆಸೋಕ್ಕೆ ನೀವು ಸಿದ್ಧತೆ ಮಾಡ್ಕೊಂಡು, ವಿರೋಧ ಪಕ್ಷದ ನಾಯಕನಾಗಿ ಈಗ ಚಳಿಗಾಲದ ಅಧಿವೇಶನದಲ್ಲಿ ಏನೇನು ಸ ಸಮಸ್ಯೆಗಳನ್ನ ನೀವು ಪಾ ಏನು ಆಡಳಿತ ಪಕ್ಷ
ಈ congress ಪಕ್ಷದ ದುರಾಡಳಿತವನ್ನು, ಸ್ಕ್ಯಾಂಡಲ್ಗಳನ್ನು ಎಳೆ ಎಳೆ ಎಳೆಯಾಗಿ ಬಿಚ್ಚಿ ಜನರ ಮುಂದೆ ಇಡ್ತಾ ಇದ್ದೀವಿ. ನೀವೇ ದಿನ ನೋಡ್ತಾ ಇದ್ದೀರಿ. ನಾವು ಈ ಮೊದಲಿಗಿಂತ ಹೆಚ್ಚು ಅಗ್ರೆಸಿವ್ ಆಗಿ ಅವರನ್ನು ಹಿಂದೆ ತಳ್ಳಲಿಕ್ಕೆ, ಅವರ ಸರ್ಕಾರದಿಂದ ಅವ್ರನ್ನ ಓಡಿಸ್ಲಿಕ್ಕೆ, ಎಷ್ಟೆಷ್ಟು ಸುಳ್ಳುಗಳು ಹೇಳಿದ್ರು ಅದನ್ನೆಲ್ಲ ಎಕ್ಸ್ಪೋಸ್ ಮಾಡಿ ಜನರ ಮುಂದೆ ಇಡಲಿಕ್ಕೆ ಮಾಡ್ತಾಯಿದ್ದೀವಿ.
ಬಿ ಜೆ ಪಿ ಮೇಲೆ ಒಂದು ಆರೋಪ ಬರ್ತಿದೆ, ಐವತ್ತೈವತ್ತು ಕೋಟಿ ಒಬ್ಬ ಕೊಟ್ಟು ಶಾಸಕನ ಕೊಂಡ್ಕೊಂತಾರೆ
ಅವರು ಅವರ ಯೋಗ್ಯತೆ ಅಷ್ಟೇ ಅಂತ ಐವತ್ತು ಕೋಟಿ ಅಂತ ಒಬ್ಬೊಬ್ರದ್ದು, ಅದಕ್ಕಿಂತ ಜಾಸ್ತಿ ಇಲ್ಲ ಅಂತ.
ಹೇಳ್ತಿದ್ರು.
ಏನು ದನಾಕರು ನಾವು, ಸಂತೆಗವ ಯಾರಾದರೂ ಕೊಂಡ್ಕೊಳ್ಳೋಕ್ಕೆ ಐವತ್ತು ಕೋಟಿ ಏನು ತಮಾಷೆ ಆಯಿತಾ? ಐದು ಕೋಟಿಗೆ ಬಟ್ ಕೊಟ್ಟರು ಬಂದ್ಬಿಡ್ತಾವವು. ಆದರೆ ನಮ್ಮ ನಮ್ಮ ಹತ್ರ ಅವೆಲ್ಲ ಇಲ್ಲ, ಕಾಯ್ತಾವೆ, ದುಡ್ಡೇ ಇಲ್ಲಲ್ಲ ಸರ್ಕಾರದಲ್ಲಿ. ಅದಕ್ಕೆ ಅವು ಒಬ್ಬರ ಮೇಲೆ ಒಬ್ಬರು ಅವರೇ ಬಿದ್ದು ಒದ್ದಾಡ್ತಾವ್ರೆ. ಐವತ್ತು ಕೆ ಕೋಟಿ ಐವತ್ತು ಕೋಟಿ ಕೊಡೋದೇ ನಿಜ ಆದರೆ ಒಂದು ವಾರ ಇರಲ್ಲ ಈ ಸರ್ಕಾರ. ಹೋಗ್ಲಿ, ಯಾರು ಕೊಡೋಕೆ ಬಂದಿದ್ರು ಅವ್ರು ಹೇಳಿ, ಇಂಥವ್ರು ಬಂದಿದ್ದರು, ನಮ್ಗೆ ಇದನ್ನು ಮಾಡಿದ್ದಾರೆ, ಆಫರ್ ಮಾಡಿದ್ರು, ಇಂಥವ್ರಿಗೆ ಮಾಡಿದ್ರು, ಹೇಳಕ್ಕೆ ಹೇಳಿ ಅವ್ರಿಗೆ. ಎಲ್ಲ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಯೋದು ಬೇಡ. ಏನಾದರೂ ಇದ್ದರೆ ನೇರ ನೇರವಾಗಿ ಮಾತಾಡಲಿ.
ಸರ್, ಯತ್ನಾಳ್ ಅವರು ಪಕ್ಷದಲ್ಲಿ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಇವ್ರು ಹೇಳಿದ್ದಾರೆ, ಇವರು ನಾನೊಂದು ರ್ಯಾಲಿ ಮಾಡ್ತೀನಿ ಅಂತ. ಇದು ಗೊಂದಲ ಆಗುತ್ತಲ್ಲ ಪಕ್ಷದಲ್ಲಿ, ಅದ್ರ ಬಗ್ಗೆ ಶಿಸ್ತು ಕ್ರಮ ಹಾಂ
ಯಾವ ರ್ಯಾಲಿ ಯಾರೂ ಮಾಡೋದಿಲ್ಲ. ನಾನು ಹೇಳಿದ ಮೂರು ತಂಡಗಳಿದೆ, ಅವರು ನಮ್ಮ ತಂಡದಲ್ಲಿದ್ದಾರೆ, ಏನಾಗೋದಿಲ್ಲ.
ಇಲ್ಲ, ಅವ್ರು ಅವ್ರು ಹೇಳಿದ್ದಾರೆ ಇವರು ಮೈಸೂರು ಪ್ರತಾಪ್ ಸಿಂಹನ ಹಾಕ್ಕೊಳ್ಳೋದಿಲ್ಲ, ಹೋಗೋದಿಲ್ಲ ಅಂತ ಹೇಳಿದ್ದಾರೆ.
ಅಪ್ಪ, ಪಕ್ಷ ತೀರ್ಮಾನ ಮಾಡೋದು ಯಾರನ್ನ ಹಾಕಬೇಕು, ಯಾರನ್ನ.
ನಮಗೆ ಹೈಕಮಾಂಡ್ ಬಲ ಇದೆ ಅಂತಾರೆ ಯತ್ನಾಳ್. ನಮಗೆ ಮೂರು ಸಚಿವರಿದ್ದರು, ಕೇಂದ್ರ ಸಚಿವರು ನನ್ನೊಂದಿಗೆ ಬಂದಿದ್ದರು ಅಂತ ಆ ರೀತಿ ಹೇಳಿದ್ದಾರೆ.
ಆಯಿತು,
ಇವತ್ತು
ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ ಏನೋ ಒಂದು ಸಾರಿ ಹಿಂಗೆ ಹೇಳ್ತಾರೆ. ಹೇಳಿದ ಮೇಲೆ ದೊಡ್ಡ ದೊಡ್ಡವರು ದೊಡ್ಡವರು ಸಲಹೆ ಕೊಟ್ಟ ಮೇಲೆ ಎಲ್ಲ ಸರ್.
ಅಲ್ಲಿ ವಿಜಯೇಂದ್ರ ಇವರು ಮೈಸೂರು ಅಲ್ಲ, ಮೈಸೂರಲ್ಲಿ ಇದು ಶಿವಮೊಗ್ಗದಲ್ಲಿ ಇವತ್ತು ಎಂ ಪಿ ಹೇಳಿದ್ದಾರೆ ರಾಘವೇಂದ್ರ, ಈ ಕಾರ್ಡ್ ತೆಗಿಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಕಾರ್ಡ್ ತೆಗಿಬೇಕು, ಹೌದು ಜಾಸ್ತಿ ಇದೆ ಕಾರ್ಡು,
ಯಾವ card?
A P ration card A P L B P L ಎರಡೂ ಕಮ್ಮಿ ಮಾಡಬೇಕು.
ಅವರು ಎಂ ಪಿ ರಾಘವೇಂದ್ರ ಹೇಳಿದಾರೆ, ಹಂಗಾರೆ ಅವ್ರ ಕಾನ್ಸ್ಟೆನ್ಸಿ ಇದಿರ್ಬೋದು.
ರಾಘವೇಂದ್ರ ಹೇಳಿದ್ದಾರೆ.
ರಾಜ್ಯದೆಲ್ಲ ತೆಗಿಯೋಕ್ಕೆ ಅವ್ರಿಗೆ ಅವ್ರು ಅವ್ರು ಯಾಕೆ ಹೇಳಕ್ಕೆ?
ಮಹಾರಾಷ್ಟ್ರದ ಚುನಾವಣೆ ಅದೇನು ಮತ ಜಿಹಾದ್ ಅಂತ ಒಂದು ಬರ್ತಾ ಇದೆ. ಅದು ಮುಸ್ಲಿಂ ಮುಖಂಡ
ಹ್ಞೂ ಏನು ಜಿಹಾದಂತೆ
ಮತ ಮತ ಮತವನ್ನು ಜಿಹಾದ್ ಮಾಡ್ಬೇಕಂತ, ಓಟನ್ನು ಜಿಹಾದ್ ಮಾಡ್ಬೇಕಂತ ಒಂದು ಒಬ್ಬ ಮುಸ್ಲಿಂ ಮುಖಂಡ, ಅಯ್ಯ ಏನು
ಅವ್ರು ಮಾಡ್ತಿರೋದೆಲ್ಲ ಜಿಹಾದ್ ತಾನೇ ಇಲ್ಲಿ. ಅಲ್ಲ, ಇದುವರೆಗೂ
ಇಂಡಿಯನ್ ಮುಸ್ಲಿಂ ಮುಖಂಡ
ಅಲ್ಲ ಇದುವರೆಗೂ ಇದು ಜಿಹಾದ್ ಆಗ್ತಿತ್ತು, ಈಗ ಲ್ಯಾಂಡ್ ಜಿಹಾದ್ ಆಯಿತು, ಈಗ ವೋಟ್ ಜಿಹಾದ್ ಆಗ್ತಾಯಿದೆ. ಒಟ್ಟಿಗೆ ಈ ದೇಶ ಜಿಹಾದ್ ಆಗ್ತದೆ congress ಇದ್ದರೆ. congress ನ್ನು ತೆಗೆದ್ರೆ
ಎಲ್ಲರೂ ಸುಭಿಕ್ಷವಾಗಿ ಭಾರತ.
ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಷ್ಟೆ.
ಇಲ್ಲ ಮುಸ್ಲಿಮು ತುಷ್ಟೀಕರಣ ಅಂತ ಹೇಳ್ತಿದ್ದಾರೆ. ಅದೇ ಬಗ್ಗೆ ಇದು ಸಿದ್ದರಾಮಯ್ಯರವರು ಏಳು ತಿಂಗಳ ಮುಂಚೆನೆ ಎರಡು ಸಾವಿರದ ಏಳ್ನೂರು ಕಬ್ರಸ್ತಾನಿಗೆ ವ್ಯವಸ್ಥೆ ಮಾಡಿದ್ದಾರೆ, ವಕ್ಫ್ ಇದು ಮಾಡಿದ್ದಾರೆ.
ತು ತುಷ್ಟೀಕರಣದ ರಾಜಕಾರಣವನ್ನು congress ಮಾಡ್ತಾ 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 ಇವತ್ತು ವಕಫ್ ಬೋರ್ಡ್ ಆಗಿರೋದು. ಜನ ಈಗ ರೈತರ ಭೂಮಿಗಳಿಗೆ ಕೈ ಹಾಕಿರೋದು. ಏನೂ ದಾಖಲೆ ಇಲ್ಲ ವಕಫ್ ಬೋರ್ಡ್ ಹತ್ರ, ಏನೂ ದಾಖಲೆ ಇಲ್ಲ. ಅವ್ರು ಹೇಳಿದ ಜಮೀನು ಅವ್ರದಂತೆ, ಕೋರ್ಟ್ಗೂ ಹೋಗಂಗಿಲ್ಲ. ಸರ್ಕಾರಕ್ಕಿಂತ ದೊಡ್ಡದಾ ವಕಫ್ ಬೋರ್ಡು? ಈ ದೇಶಕ್ಕೆಲ್ಲ ಒಂದು ಕಾನೂನಾದರೆ ವಕಫ್ ಬೋರ್ಡ್ಗೊಂದು ಕಾನೂನಾ? ಇದು ನಡೆಯೋದಿಲ್ಲ ನಮ್ಮ ಹತ್ರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.